ಯಾರು ಜಮೀನು ಉಳ್ತಾ ಇದ್ರು ನನ್ನ ಹತ್ರ ಬಂದಿದ್ರು. ನಾನು ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ, ನೀನು ದರಖಾಸ್ತು ನೋಡುವ ಮುಂದಕ್ಕೆ, ಈಗಂತೂ ಸದ್ಯಕ್ಕೆ ದರಖಾಸ್ತು ಮಂಜೂರಾತಿ ಮಾಡೋಕ್ಕಾಗಲ್ಲ. ನಿಮಗೂ ಗೊತ್ತು, ನನಗೂ ಗೊತ್ತು. ಉಳ್ಕಂದ್ರೆ ಸರ್ಕಾರ ಉಳ್ಕೋಬೇಕು. ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣು ಹಾಕೋದು ಗ್ಯಾರಂಟಿ. ಇವತ್ತು ಇದು ಜನ ಮುಂದ್ಗಡೆ ಹೇಳಿದ್ದೀನಿ, ಹುಷಾರು.
ಇವತ್ತಿನ ದಿವಸ Social Democratic Party of India ವತಿಯಿಂದ ಈ ಪತ್ರಿಕಾಗೋಷ್ಠಿ ಯಾವುದು ಸಂಬಂಧ ಅಂದರೆ, ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅವರು ಒಂದು ಮಾನವ ಕುಲವೇ ತಲೆ ತಗ್ಗಿಸುವಂಥ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ತಹಶೀಲ್ದಾರ್ ಆಫೀಸ್ನಲ್ಲಿ ಹೋಗಿ ತಹಶೀಲ್ದಾರಿಗೆ ಅವರಿಗೆ, ನೀನು ಯಾವುದೇ ಒಂದು ಮುಸಲ್ಮಾನ್ ಕೆಲಸ ಮಾಡಿದರೆ, ಅವರಿಗೆ ಜಮೀನು ಹಂಚಿದ್ರೆ ನಿನ್ನ ನೇಣಿ ಹಾಕಿಸ್ತೇನೆ, ನೇಣಿಗೆ ಹಾಕಿಬಿಡ್ತೀನಿ ಅಂತ ಅವರಿಗೆ ಧಮಕಿ ಸಹ ಕೊಟ್ಟಿದ್ದಾರಂತೆ. ಒಂದು ಶಾಸಕ ಸ್ಥಾನದಲ್ಲಿ ಇದ್ದುಕೊಂಡು ಒಂದು ಜವಾಬ್ದಾರಿ ಒಂದು ಸ್ಥಾನ, ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ನೀವೆಲ್ಲ ಕೆಲಸ ಮಾಡುವವರು, ಅದು ಇಡೀ ಸಮಾಜದ ಇಡೀ ಒಂದು ಆ ಪ್ರದೇಶದ ಜವಾಬ್ದಾರಿ ಹೊತ್ತಂಥ ಒಬ್ಬ ಶಾಸಕ ಈ ರೀತಿಯಾಗಿ ಒಬ್ಬ ಅಧಿಕಾರಿಗೆ ಒಂದು ಧಮಕಿ ಕೊಡ್ತಾನಂದರೆ ಇದು ಒಂದು BJP ಮನಸ್ಥಿತಿ. ಕಾಂಗ್ರೆಸ್ನಲ್ಲಿ ಇದ್ದುಕೊಂಡು ಕಾಂಗ್ರೆಸ್ ಜಾತ್ಯತೀತ ಪಕ್ಷ ಅಂತ ಹೇಳಿಕೊಂಡು ಒಂದು BJP RSS ಅಂತ ಒಂದು ಮನಸ್ಥಿತಿ ಅಂತ ಒಂದು ಶಬ್ದವನ್ನು ಇವರು ಉಪಯೋಗ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಮುಂದೆ ಮುಂದೆ ದಿನಮಾನಗಳಲ್ಲಿ ಇವರ ಒಂದು ವರಿಷ್ಠರು ಇದರ ಬಗ್ಗೆ ಗಮನ ಕೊಟ್ಟು ಇವರಿಗೆ ಒಂದು ಅವರಿಗೆ ಮುಗುದಾಣಿ ಹಾಕಿ ಈ ರೀತಿ ಇನ್ನೊಮ್ಮೆ ಆಗದಂತೆ ಅವರನ್ನು ಶಾಸಕ ಸ್ಥಾನದಿಂದ ವಜಾ ಮಾಡೋದಾಗಲಿ, ಅವರನ್ನು ಅಧಿಕಾರದಿಂದ ತೆಗೆಯೋದಾಗಲಿ, ಸಿದ್ದರಾಮಯ್ಯವರಾಗಲಿ ರಾಹುಲ್ ಗಾಂಧಿಯವರಾಗಲಿ ಇದರ ಬಗ್ಗೆ ಗಮನ ಹರಿಸಿ, ಇಲ್ಲಾಂದರೆ ಇಡೀ ಮುಸಲ್ಮಾನ ಸಮಾಜ ಮುಂದಿನ ದಿನಗಳಲ್ಲಿ ಚುನಾವಣೆಗಳಲ್ಲಿ ತಕ್ಕ ಪಾಠ ಒಂದು ಕಲಿಸುವ ಒಂದು ವಿಚಾರ. ಒಂದು ವೇಳೆ ಈ ಶಾಸಕರು ಏನು ಆ್ಯಕ್ಷನ್ ನಾವು ಇವರು ತಗೊಳ್ಳಿಲ್ಲ ಅಂದರೆ ಇಡೀ ಸಮಾಜ ಕರ್ನಾಟಕಾದ್ಯಂತ ಮುಂದಿನ ದಿನಗಳಲ್ಲಿ ನಾವು ಇದರ ಬಗ್ಗೆ ಉಗ್ರ ಹೋರಾಟ ಈ ನಮ್ಮ ಪಕ್ಷದ ವತಿಯಿಂದ ಮಾಡೋದ್ರಿಂದ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ತಿಳಿಯಪಡಿಸುತ್ತೇನೆ.